ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ nandagokula serial ಕೊನೆ ಎಪಿಸೋಡ್ ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಮೀನಾ ಹೇಗಾದರೂ ಮಾಡಿ ವಲ್ಲಭನ ಮೀಟ್ ಮಾಡಬೇಕು ಅಂತ ಬಂದಿರ್ತಾಳೆ. ಮೀನನ್ನ ನೋಡಿಬಿಟ್ಟು ಹನುಮಂತಣ್ಣ ತಪ್ಪಾಗಿ ತಿಳ್ಕೊಂಡು, ಏನಮ್ಮ ಸೋಪು ಶಾಂಪು ಮಾರೋಕೆ ಬಂದಿದ್ಯಾ, ನಾವು ಅಂಥದ್ದೆಲ್ಲ ತಗೊಳ್ಳೋದಿಲ್ಲ, ನಾವು ನಮ್ಮ ಅಂಗಡಿಯಲ್ಲೇ ಸೋಪ್ನ ತಗೊಳ್ಳೋದು, ದಯವಿಟ್ಟು ಇಲ್ಲಿಂದ ಹೋಗ್ತಾ ಇರು ಅಂತ ಹೇಳಿದಾಗ ಅಲ್ಲಿಗೆ ವಲ್ಲಭ ಕೂಡ ಬರ್ತಾನೆ. ಅಯ್ಯೋ ಅದಕ್ಕೆ ನೀವಾ ಅಂತ ಹೇಳಿದ ತಕ್ಷಣ ವಲ್ಲಭ ಹೇಗಿದ್ದೀಯಾ ಅಂತ ಮೀನಾ ಕೇಳ್ತಾಳೆ. ಅದಕ್ಕೆ ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವೇಗಿದ್ದೀರಾ ಅಂತ ಹೇಳಿದಾಗ, ಹೌದು ಕಣ ವಲ್ಲಭ, ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾಳೆ.
ಅವಾಗ
ಹನುಮಂತಣ್ಣನು ಕೂಡ ಏನೋ ವಲ್ಲಭ ಇದು ಮೈದ್ನ ಅದಕ್ಕೆ ಅಂತ ಮಾತಾಡ್ತಾ ಇದ್ದೀರಾ ಅಂದಾಗ, ಅಯ್ಯೋ ಹನುಮಂತಣ್ಣ ಇವಾಗಲೂ ನಿಮಗೆ ಗೊತ್ತಾಗ್ತಾ ಇಲ್ವಾ, ಇವರೇ ನಮ್ಮ ಕೇಶವಣ್ಣನ ಹೊಸ ಹೆಂಡ್ತಿ ಅಂತ ಹೇಳಿದಾಗ, ಏನೋ ವಲ್ಲಭ ಈ ರೀತಿ ಮಾತಾಡ್ತಾ ಇದೀಯಾ, ಹೊಸ ಹೆಂಡ್ತಿ ಅಂದರೆ ಏನರ್ಥ, ನಿಮ್ಮ ಅಣ್ಣಗೆ ಹಳೆ ಹೆಂಡ್ತಿನೂ ಇದ್ಲಾ ಅಂತ ಕೇಳಿದಾಗ, ಅಯ್ಯೋ ಅದಕ್ಕೆ ಆ ರೀತಿ ಅಲ್ಲ ಅಂತ ನಗ್ತಾ ಇರ್ತಾನೆ. ಅಯ್ಯೋ ನನಗೇನೋ ಗೊತ್ತಾಗ್ಲಿಲ್ಲ ಕಣಮ್ಮ, ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಹೇಳಿದಾಗ, ಅಯ್ಯೋ ಪರವಾಗಿಲ್ಲ ಬಿಡಿ, ನಾನು ವಲ್ಲಭನ ಮಾತಾಡ್ಸ್ಕೊಂಡು ಹೋಗ್ಬೇಕು ಅಂತ ಬಂದಿದ್ದೆ ಅಷ್ಟೇ ಅಂತ ಹೇಳ್ತಾಳೆ. ಅಯ್ಯೋ ಅದಕ್ಕೆ ನನಗೇನು, ನಾನಂತೂ ಆರಾಮಾಗಿದ್ದೀನಿ, ಬೆಳಗ್ಗೆ ಅಲಾರಾಮ್ ಇಲ್ದೇನೆ ಎದ್ದೇಳ್ತೀನಿ, ಸ್ನಾನ ಮಾಡ್ದೇನೆ ತಿಂಡಿ ತಿಂತೀನಿ, ಕಾಲರ್ ಎತ್ಕೊಂಡು ಆರಾಮಾಗಿ ಓಡಾಡ್ಕೊಂಡು ಖುಷಿ ಖುಷಿಯಾಗಿದ್ದೀನಿ ಅಂತ ಹೇಳಿದಾಗ, ನೋಡು ವಲ್ಲಭ ಮಾತಿಗೆ ಮಾತ್ರ ಈ ರೀತಿ ಹೇಳ್ತೀಯ, ನೀನು ಚೆನ್ನಾಗಿಲ್ಲ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ನನ್ನಿದ್ದಾಗಿ ಅಂತ ಹೇಳೋಕೆ ಬರ್ತಾ ಇರಬೇಕಾದ್ರೆ ಅದಕ್ಕೆ ಪ್ಲೀಸ್ ಅದಕ್ಕೆ ಈ ಟಾಪಿಕ್ ಬಿಟ್ಟು ಬೇರೆ ಏನಾದರೂ ಮಾತಾಡಿ, ಅಲ್ಲ ಇದೊಂದೇನ ನಿಮಗೆ ಮಾತಾಡೋಕಿರೋದು ಅಂತ ವಲ್ಲಭ ಹೇಳ್ದಾಗ, ಸರಿ ಆಯಿತು ಮಾತಾಡೋಕ್ಕೆ ಬೇರೆನೇ ಇದೆ ಅಂತ ಮೀನಾ ಹೇಳ್ತಾಳೆ. ತಗೋ ತಿಂಡಿ ಅಂತ ಹೇಳ್ದಾಗ, ಅಬ್ಬಾ ನೋಡಿ ಹನುಮಂತಣ್ಣ, ಇಷ್ಟು ದಿನ ಅಮ್ಮನ ಕೈ ರುಚಿ ತಿಂತಾ ಇದ್ದೆ, ಹೊಸ ಮದರ್ ಇಂಡಿಯಾ ಕೈ ರುಚಿ ತಿನ್ನೋ ಅದೃಷ್ಟ ಸಿಕ್ಕಿದೆ ನನಗೆ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಮೀನಾ ಕೂಡ ದುಡ್ಡನ್ನ ತೆಗ್ದ್ಬಿಟ್ಟು ವಲ್ಲಭ ಕೈಗೆ ಕೊಡ್ತಾಳೆ.
ಇವಾಗ
ಅಯ್ಯೋ ಅದಕ್ಕೆ ಇದೆಲ್ಲ ಬೇಡ ಅಂತ ಹೇಳ್ತಾ ಇರಬೇಕಾದ್ರೆ ವಲ್ಲಭ ಸುಮ್ಮನೆ ಇದ್ರೆ ಸರಿ, ನೀನು ನಮಗೋಸ್ಕರ ಎಷ್ಟೆಲ್ಲ ಕಷ್ಟಪಟ್ಟಿದೀಯ, ಆದರೆ ಇದನ್ನೆಲ್ಲ ತಲೆ ಕೆಡಿಸ್ಕೋಬೇಡ, ಆದಷ್ಟು ಬೇಗ ಆ ಮನೆಗೆ ನಿನ್ನನ್ನು ಕರೆಸ್ಕೊಳ್ತೀನಿ ಅಂತ ಹೇಳಿದಾಗ, ಅದಕ್ಕೆ ಈಗ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ಯಾವುದೇ ಕಾರಣಕ್ಕೂ ಅಪ್ಪನ ಹತ್ರ ನನ್ನ ವಿಚಾರ ಮಾತಾಡಬೇಡಿ, ನನ್ನ ವಿಚಾರ ಬಂದರೆ ಅಪ್ಪ ತುಂಬಾ ಕೋಪ ಮಾಡ್ಕೊಳ್ತಾರೆ, ಕೋಪ ಮಾಡಿಕೊಂಡು ನಿಮಗೇನಾದರೂ ಬೈದರೆ ನನಗೆ ಬೇಜಾರಾಗುತ್ತೆ ಅಂತ ಹೇಳಿದಾಗ, ಸಾಕು ಸುಮ್ಮನೆ ಇರೋ, ಏನು ಅಂತ ಮಾತಾಡ್ತೀಯ, ನಮ್ಮ ಮದುವೆ ಆಗಬೇಕು ಅಂತ ನೀನು ಎಷ್ಟೆಲ್ಲ ಕಷ್ಟಪಟ್ಟಿದ್ದೀಯಾ, ಅದ್ರ ಮುಂದೆ ಆ ಬೈಗಳೆಲ್ಲ ನನಗೇನು ದೊಡ್ಡದಲ್ಲ ಅಂತ ಮೀನಾ ಹೇಳ್ತಾಳೆ. ಆದರೆ ಒಂದಂತೂ ಸತ್ಯವಲ್ಲಭ, ನೀನು ಮನೆಗೆ ಬರೋದಕ್ಕೋಸ್ಕರ ನಾವು ಕೂಡ ಪ್ರಯತ್ನ ಪಡ್ತಾ ಇದ್ದೀವಿ ಅಂತ ಹೇಳಿದಾಗ ಈ ಕಡೆ ಹನುಮಂತಣ್ಣನೂ ಕೂಡ ಮೀನಾ ಮಾತನ್ನ ಕೇಳಿಬಿಟ್ಟು, ಅಯ್ಯೋ ಕೇಶವ ಹೆಂಡ್ತಿ ಹೇಗಿರ್ತಾಳೆ ಏನೋ ಅಂತ ಅಂದ್ಕೊಂಡಿದ್ದೆ, ನೀನು ತುಂಬ ಒಳ್ಳೆ ಹುಡುಗಿ ಕಣಮ್ಮ, ನೀನು ತೋರಿಸ್ತಾ ಇರೋ ಪ್ರೀತಿಯಲ್ಲೇ ಗೊತ್ತಾಗುತ್ತೆ ಮನೆಯವ್ರ ಮೇಲೆ ಎಷ್ಟು ಪ್ರೀತಿ ಗೌರವ ಇಟ್ಕೊಂಡಿದ್ಯಾ ಅಂತ ಹೇಳಿದಾಗ, ನೀನು ಆ ಮನೆಗೆ ತಕ್ಕ ಸೊಸೆ ಕಣಮ್ಮ ಅಂತ ಹೇಳ್ತಾರೆ. ಅಯ್ಯೋ ಆ ರೀತಿ ಯಾಕೆ ಮಾತಾಡ್ತೀರಾ, ನನಗೂ ಕೂಡ ಒಬ್ಬ ತಮ್ಮ ಇದ್ದಾನೆ ಮೋಹನ ಅಂತ, ನಾನು ಇವನಿಗೆ ಹೆಸರಿಗೆ ಮಾತ್ರ ಮೈದ್ನ ಅಂತ ಹೇಳ್ತೀನಿ, ಇವನು ಕೂಡ ನನ್ನ ತಮ್ಮ ಇದ್ದಾಗೆ ಅಂತ ಹೇಳಿದಾಗ, ಅದಕ್ಕೆ ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ ಅಂತ ವಲ್ಲಭ ಹೇಳ್ತಾನೆ. ಆದರೆ ಈ ದುಡ್ಡೆಲ್ಲ ಬೇಡ ಅಂತ ಹೇಳಿದಾಗ, ಸಾಕು ಸುಮ್ಮನೆ ಇರು, ಅಲ್ಲ ನೀನು ನನಗೆ ಸೆಕೆಂಡ್ ಮದರ್ ಅಂತ ಹೇಳ್ದೆ ತಾನೆ, ಮದರ್ ದುಡ್ಡು ಕೊಟ್ಟಾಗ ಯಾರಾದರೂ ವಾಪಸ್ ಕೊಡ್ತಾರಾ ಅಂತ ಹೇಳಿದಾಗ, ವಲ್ಲಭ ಅಂತೂ ತುಂಬಾ ಖುಷಿಯಾಗ್ಬಿಡ್ತಾನೆ. ಅದೇ ಟೈಮಿಗೆ ಈ ಕಡೆ ಮೀನಾ ಕೂಡ ಬರ್ತಾ ಇರಬೇಕಾದ್ರೆ ಅಲ್ಲಿ ಭಾರ್ಗವಿ ಕೂಡ ಸಿಗ್ತಾಳೆ. ಮೀನಾ ಮತ್ತು ಭಾರ್ಗವಿ ಇಬ್ಬರು ಕೂಡ ಸ್ನೇಹಿತರಾಗಿರ್ತಾರೆ. ಏನೇ ಮದುವೆ ಎಲ್ಲ ಮಾಡ್ಕೊಂಡು ಬಿಟ್ಟಿದ್ಯಾ ಅಂತ ಹೇಳಿದಾಗ, ಅಯ್ಯೋ ಅದೊಂದು ದೊಡ್ಡ ಕತೆ ಅಂತ ಹೇಳ್ಬಿಟ್ಟು ಏನೇನಾಯಿತು ಅಂತ ಎಲ್ಲದನ್ನೂ ಕೂಡ ಭಾರ್ಗವಿ ಮುಂದೆ ಹೇಳಿದಾಗ, ಏನಿವಾಗ ವಲ್ಲಭ ಮನೆಗೆ ಬರಬೇಕು ತಾನೆ, ಅವ್ನ ಫೋಟೋ ಇದ್ದರೆ ತೋರಿಸ್ತೀಯಾ ಅಂತ ಭಾರ್ಗವಿ ಹೇಳ್ತಾಳೆ. ಸರಿ, ಹೇಗಾದರೂ ಮಾಡಿ ವಲ್ಲಭ ಹತ್ರ ಮಾತಾಡಿ ಮತ್ತೆ ಆ ಮನೆಗೆ ಸೇರೋ ಹಾಗೆ ನಾನು ಮಾಡ್ತೀನಿ, ಇದು ನಮ್ಮ ಫ್ರೆಂಡ್ಶಿಪ್ಗೋಸ್ಕರ ಮಾಡ್ತಾ ಇರೋದು ಅಂತ ಹೇಳಿದಾಗ ಮೀನಾಗಂತೂ ತುಂಬಾ ಖುಷಿಯಾಗ್ಬಿಡುತ್ತೆ. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.